ನಮಸ್ಕಾರ. ನಮ್ಮ ಕರ್ನಾಟಕದ ಚಿತ್ರದುರ್ಗ ಜಿಲ್ಲಾ ಮಟ್ಟದ ಕಲ್ಲರ್ಸ್ ಟೂರ್ನಮೆಂಟ್ ಹಿರಿಯರ ಸ್ಮರಣಾರ್ಥಕವಾಗಿ ಪ್ರಥಮ ವರ್ಷ ಆಯೋಜಿಸಲಾಗಿತ್ತು. ಈ ಒಂದು ನಮ್ಮ ಎಲ್ಲ ಸ್ನೇಹಿತರ, ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಸ್ನೇಹಿತರ ಒಂದು ನೆರವಿನಿಂದ ಈ ಒಂದು ಟೂರ್ನಮೆಂಟು ನಡೆಸಿ ಕಲ್ಲರ್ಸ್ ಟೂರ್ನಮೆಂಟನ್ನು ಮುಗಿಸಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಹಾಗೇ ಇದರ ಒಂದು ಅದ್ಧೂರಿಯಾದಂತಹ ಅಮೋಘವಾದಂತಹ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಮೂವತ್ತನೇ ತಾರೀಕು ಹನ್ನೊಂದನೇ ತಿಂಗಳು ಭಾನುವಾರ ಹನ್ನೊಂದು ಗಂಟೆಗೆ ಈ ಒಂದು ಟೂರ್ನಮೆಂಟಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಗಣ್ಯಾದಿ ಗಣ್ಯರು ಬಂದು ಇಡೀ ಎಲ್ಲ ಕರ್ನಾಟಕದ ಎಲ್ಲ ಹಕ್ಕಿಶೋಕ್ತಾರರು ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಬಹಳ ಅದ್ಧೂರಿಯಾಗಿ ಯಶಸ್ವಿಯಾಯಿತು. ಎಲ್ಲ ಸ್ನೇಹಿತರಿಂದ, ಹಕ್ಕಿಶೋಕ್ತಾರರಿಂದ ತುಂಬಿ ತುಳುಕುತ್ತಿದ್ದ ಈ ಒಂದು ಬಹುಮಾನ ವಿತರಣಾ ಕಾರ್ಯಕ್ರಮ ಒಂದು ಚಿತ್ರದುರ್ಗಕ್ಕೆ, ಕರ್ನಾಟಕಕ್ಕೆ ಮಾದರಿಯಾಗಿ ನೆರವೇರಿತು. ಬಹಳ ಅದ್ಭುತವಾಗಿ ಎಲ್ಲ ಕಡೆಯಿಂದ ಹಿರಿಯ ಹಕ್ಕಿಶೋಕ್ತಾರರು, ಕಿರಿಯ ಹಕ್ಕಿಶೋಕ್ತಾರರು ಎಲ್ಲರೂ ಮೈಸೂರು, ಹಾವೇರಿ, ಚಿತ್ರದುರ್ಗ, ಬಳ್ಳಾರಿ, ಬೆಂಗಳೂರು, ಮಂಡ್ಯ, ಹಾಸನ, ಶಿವಮೊಗ್ಗ ಎಲ್ಲ ಕಡೆ, ಹುಬ್ಬಳ್ಳಿ ಎಲ್ಲ ಕಡೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯರು ಬಂದಿದ್ದರು. ಅವರೆಲ್ಲರಿಗೂ ಸನ್ಮಾನಿಸಿ ಅವರನ್ನು ಗೌರವಿಸಿ ಅವರನ್ನು ಬರಮಾಡಿಕೊಳ್ಳಲಾಗಿತ್ತು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿಯ ಟೋನಿ ಸರ್ ಅವರ ಹುಟ್ಟುಹಬ್ಬ ಕೂಡ ಇತ್ತು. ಅದರಿಂದ ಅವರ ಹುಟ್ಟುಹಬ್ಬವನ್ನು ಚಿತ್ರದುರ್ಗದ ಈ ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿ ಹಿರಿಯರಿಂದ ಅತ್ಯುನ್ನತವಾದಂತಹ ಹಕ್ಕಿಶೋಕಿಯ ಬಗ್ಗೆ ಮಾತುಗಳನ್ನು ಹೇಳಿ ಅವರು ಮಾತುಗಳನ್ನು ಎಲ್ಲ ಹಕ್ಕಿಶೋಕ್ತಾರರು ಆಲಿಸಿದರು. ಅದೇ ರೀತಿ ಎಲ್ಲ ಹಕ್ಕಿಶೋಕ್ತಾರರು ಈ ಒಂದು ಕಾರ್ಯಕ್ರಮದಲ್ಲಿ ತುಂಬ ಸಂತೋಷದಿಂದ ಒಗ್ಗೂಡಿ ಯಾವುದೇ ಭೇದ ಭಾವವಿಲ್ಲದೆ, ಯಾವುದೇ ಜಾತಿ ಅಂತರವಿಲ್ಲದೆ ಬಹಳ ಅದ್ಭುತವಾಗಿ ಕಾರ್ಯಕ್ರಮ ನೆರವೇರಿತು. ಹಾಗೆ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡುವ ಮುಖಾಂತರ ಕಾರ್ಯಕ್ರಮವನ್ನು ಚಾಲನೆ ಮಾಡಿ ಎಲ್ಲರೂ ಮಾತನಾಡಿ ಹಕ್ಕಿ ಶೋಕಿಯ ಬಗ್ಗೆ ಒಂದು ಯಶಸ್ವಿಯಾಯಿತು. ಅದೇ ರೀತಿ ಕಾರ್ಯಕ್ರಮದಲ್ಲಿ ಗೆದ್ದಂಥವರಿಗೆ ಬಹುಮಾನಗಳನ್ನು, ಕಪ್ಪುಗಳನ್ನು ನೀಡಿ, ನಗದುಗಳನ್ನು ನೀಡಿ ಅವರಿಗೆ ಗೌರವಿಸಲಾಗಿತ್ತು, ಅಕ್ಕಿ ಹಾರಿಸಿದಂಥವರೆಲ್ಲರಿಗೂ. ಹಾಗೆ ಈ ಒಂದು ಕಾರ್ಯಕ್ರಮ ಮುಗಿದ ನಂತರ ಇಲ್ಲಿ ನೋಡ್ತಾ ಇದ್ದೀರಾ, ಟೋನಿ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಗಣ್ಯರು, ಹಿರಿಯರು ಹಾಗೂ ಕಿರಿಯರು ಎಲ್ಲರೂ ಟೋನಿ ಸರ್ ಅವರಿಗೆ ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ. ನೋಡಿ, ಕೇಕ್ ಕಟ್ ಮಾಡಿದ ನಂತರ ಎಲ್ಲರಿಗೂ ಸಿಹಿಯನ್ನು, ಕೇಕನ್ನು ನೀಡಿ ನೋಡಿ ಎಲ್ಲರಿಗೂ ತಿನ್ನಿಸ್ತಾ ಇದ್ದಾರೆ ಕೇಕ್ನ.
ಧನ್ಯವಾದಗಳು.
ಬಹಳ ಸಂತೋಷ ಆದಂತಹ ಕ್ಷಣಗಳು ಇವೆಲ್ಲ. ಇಂಥ ಒಂದು ಸುದಿನ ಮರೆಯಲಾಗದಂತಹ ಸುದಿನ. ಟೋನಿ ಸರ್ ಅವರು ನೂರಾರು ವರ್ಷ ಇದೇ ರೀತಿ ಹಕ್ಕಿ ಶೋಕಿಗಾರರ ಜೊತೆಯಲ್ಲಿ ಸಂತೋಷವಾಗಿ ಆ ತಾಯಿ ಚಾಮುಂಡೇಶ್ವರಿ, ನಂಜುಂಡೇಶ್ವರ ಹಾಗೆ ಶ್ರೀ ವೀರಾಂಜನೇಯ ಹಾಗೆ ಎಲ್ಲ ಮುಕ್ಕೋಟಿ ದೇವತೆಗಳು ಅವರನ್ನು ಹರಸಿ ಆಶೀರ್ವದಿಸಿ ಹಾಗೆ ಎಲ್ಲರಿಗೂ ಸನ್ಮಾನ ಮಾಡಿದರು.
ಕೆಲಷ್ಟು ದಿನಗಳ ವೇದಿಕೆಯಲ್ಲಿ ಕುಂಬಳ್ಳಿಯ ಟೋನಿರವರ
ಅದಾದ ನಂತರ ಬಹುಮಾನವನ್ನು ನೀಡಿದ ನಂತರ ಊಟದ ಕಾರ್ಯಕ್ರಮ ಇತ್ತು. ಎಲ್ಲರಿಗೂ ಭೋಜನವನ್ನು ನೀಡಿ ಬಹಳ ಸಂತೋಷದಿಂದ ಊಟ ಮಾಡಿ ಹರಸಿ ಈ ಟೂರ್ನಮೆಂಟ್ ಇನ್ನೂ ನೂರಾರು ಕಾಲ ನಡೆಯಲಿ, ಅದ್ಭುತವಾಗಿ ಕಾರ್ಯಕ್ರಮ ಮೂಡಿ ಬಂದಿದೆ, ಇನ್ನೂ ನಡೆಯಲಿ ಇದೇ ರೀತಿ ಎಂದು ಹೇಳುತ್ತಾ ಸಂತೋಷವಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿದರು. ಎಲ್ಲರಿಗೂ ಶುಭವಾಗಲಿ. ಈ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಕ್ಕಪಕ್ಕದ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾಕಂದರೆ ಇಂಥ ಒಂದು ಕಾರ್ಯಕ್ರಮಗಳು ನೋಡೋದು ಅಪರೂಪ, ಅದ್ಭುತ. ಇವುಗಳನ್ನು ಮರೆಯೋಕ್ಕಾಗಲ್ಲ. ಯೂಟ್ಯೂಬಲ್ಲಿ ಯಾವಾಗಲೂ ಸಿಗುತ್ತೆ ಇಂಥ ವಿಡಿಯೋಗಳು. ನೋಡಿ ಆನಂದಿಸಿ, ಶೇರ್ ಮಾಡಿ. Santhosh Simha ಎನ್ನುವಂತಹ ಯೂಟ್ಯೂಬ್ ಚಾನಲ್. ನನ್ನ ಹೆಸರು Santhosh Simha, ಪಾಂಡವಪುರ, ನಾವು ಮಂಡ್ಯ ಜಿಲ್ಲೆ. ನಾವು ಈ ಒಂದು ಯೂಟ್ಯೂಬ್ ಚಾನಲನ್ನು ಭಾಳ ವರ್ಷಗಳಿಂದ ನೆರವೇರಿಸ್ಕೊಂಡು ಬರ್ತಾಯಿದ್ದೀವಿ. ನಾವು ನಿಮ್ಮ ಸೇವೆಗಾಗಿ ಸದಾ ಸಿದ್ಧ. ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ನನಗೆ ಕಾಲು ಮುರಿದೋಗಿರೋದ್ರಿಂದ ನಾನು ಬರೋಕ್ಕಾಗಲಿಲ್ಲ. ದಯಮಾಡಿ ಕ್ಷಮೆ ಇರಲಿ. ಪಾಪ ಅವ್ರು ಇನ್ವೈಟ್ ಮಾಡಿದರು, ಬರಲೇಬೇಕಿತ್ತು, ಆದರೆ ಬರೋಕ್ಕಾಗಿರಲಿಲ್ಲ. ಆದ್ದರಿಂದ ಅವರು ಏನು ಈ ಕಾರ್ಯಕ್ರಮವನ್ನು ಫೋಟೋ ವಿಡಿಯೋಗಳನ್ನು ತಗೊಂಡು ನಾವು
ದೊಡ್ಡಘಟ್ಟದ ಶೋಕಿದಾರರಿಗೆ
ಯೂಟ್ಯೂಬ್ನಲ್ಲಿ ಹಾಕ್ತಾಯಿದ್ದೀವಿ, ನೋಡಿ ಆನಂದಿಸಿ. ಸದಾ ಇರುತ್ತೆ Santhosh Simha YouTube channel. ನೀವು ಓಪನ್ ಮಾಡಿ ನೋಡ್ಬೋದು. ನಿಮ್ಮ ಅಕ್ಕಪಕ್ಕದವ್ರಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ನೋಡಿ, ಭೋಜನದ ವ್ಯವಸ್ಥೆ ನಡೀತಾ ಇದೆ. ಎಲ್ಲರೂ ಊಟ ಮಾಡ್ತಾ ಇರೋ ಫೋಟೋಗಳು ಎಲ್ಲ ಇದ್ದಾವೆ ಇಲ್ಲೇ. ಹಾಗೆ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.